ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನೋಡಿ ನಾ ಏನು ತೋರಿಸ್ತಾ ಇದ್ದೇನೆ ಅಂದರೆ ಲಿಂಬೆ ಹಣ್ಣು. ಲಿಂಬೆಹಣ್ಣು ಇವತ್ತು ನಾ ಇದ್ರ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಈ ಮಾಡೋ ವಿಧಾನನ ಸ್ವಲ್ಪ ನಿಮ್ಮ ಜೊತೆ ಹಂಚ್ಕೋಬೇಕಂತ ಇಷ್ಟ ಆಯಿತು, ಅದಕ್ಕೋಸ್ಕರ ನಾ ವಿಡಿಯೋ ಮಾಡ್ತಾಯಿದ್ದೀನಿ. ಇವು ನಮ್ಮ ತಾಯಿಯವರ ಮನೆ ಹಿತ್ತಲಲ್ಲಿ ಆಗಿರುವಂಥ ಲಿಂಬೆ ಹಣ್ಣು. ಇವು ಆ್ಯಕ್ಚುಲಿ ಸ್ವಲ್ಪ ಕಾಯಿದ್ದು ಎರಡು ದಿವಸ ನಾನು ಬಟ್ಟೆಯಲ್ಲಿ ಹಾಕಿಟ್ಟಿದ್ದೆ, ಸ್ವಲ್ಪ ಹಳದಿಯಾಗಿಂದ ಈಗ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಇವು ಐವತ್ತು ಕಾಯಿ ಇದಾವು. ಇದರಲ್ಲಿ ಮತ್ತೆ ನಾನು ನಾಲ್ಕು ಗಂಟೆ ಇದನ್ನು ನೀರಲ್ಲಿ ಇಟ್ಟು ಆನಂತರ ಇವನ್ನ ನೀರು ಬಸದು ತೆಗೆದಿಟ್ಟಿದ್ದೆ. ಈಗ ಏನು ಮಾಡ್ಬೇಕಂದ್ರೆ ಇವನ್ನ ಒಂದು ಸ್ವಲ್ಪ ಎಲ್ಲಾದರೂ ಹಸಿ ಇದ್ದರೆ ಅಂದ್ಕೊಂಡು ನೋಡಿಕೊಂಡು ಒಂದು ಸ್ವಚ್ಛಾಗಿರುವಂತಹ ಕಾಟನ್ ಬಟ್ಟೆ ತೊಗೊಂಡು ಇವನ್ನ ಒರೆಸ್ಕೊಂಡು ತೆಗೆದಿಟ್ಕೋಬೇಕು. ಇದರಲ್ಲಿ ಮತ್ತೆ ಏನಾದರೂ ಹೆಂಚುವಾಗ ಸ್ವಲ್ಪ ಮೆತ್ತಗೆ ಅನಿಸಿದ್ದು, ಸ್ವಲ್ಪ ಕಪ್ಪು ಅನಿಸಿದ್ದು ಅಂದರೆ ಅಂಥವೆಲ್ಲ ಈಗ ನೋಡಿರಿ, ಇದಿತ್ತು ಬಿಸಿಲು ಜಾಸ್ತಿ ಬಡ್ದು ಒಂದು ಸ್ವಲ್ಪ ಹಿಂಗಾಗಿದೆ, ಏನೂ ಆಗಿಲ್ಲ, ಆದರೂ ಕೂಡ ಬೇಡ ಅಂತಂದು ನಾವು ತೆಗಿಬೋದು ಇಂಥವು. ಇವು ಕಲರ್ ಸ್ವಲ್ಪ ಚೇಂಜ್ ಇದ್ದಾವೆ, ಎಲ್ಲೋ ಇಲ್ಲ, ಇವು ಕಪ್ಪಿದ್ದಾವೆ ಸ್ವಲ್ಪ. ಇದು ಸ್ವಚ್ಛವಾದ ಹಳದಿ ಐತಿ, ಇವು ಇಲ್ಲ. ಇಂತಹ ಹಣ್ಣುಗಳನ್ನ ನಾವು ತೆಗಿಬೋದು. ತೆಗೆದೇ ಇದ್ದರೂ ಏನಿಲ್ಲ, ಸುಮ್ಮನೆ ಬೇಡ ವರ್ಷಗಟ್ಟಲೆ ಇಟ್ಟು ತಿಂತೀವಿ ಅನ್ನೋಕ್ಕೋಸ್ಕರ ತೆಗಿಬೇಕು. ಇಲ್ಲಿ ನೋಡಿ, ಸ್ವಲ್ಪ ಇಲ್ಲಿ ಹಿಂಗೆ ಮೆತ್ತಗಾಗಿದ್ದರೆ ಅದನ್ನು ಕೂಡ ತೆಗಿಬೇಕು. ಹೀಗೆ ಇವನ್ನೆಲ್ಲ ನಾವು ಒರೆಸಿ ಎತ್ತಿಟ್ಕೋಬೇಕು ಈ ಥರ. ಸ್ನೇಹಿತರೆ, ಇವನ್ನೆಲ್ಲ ನಾ ಏನು ಮಾಡಿದೆ ಈಗ ಒರೆಸ್ಕೊಂಡಿದ್ದೀನಿ. ಕೆಲವೊಂದು ಸ್ವಲ್ಪ ಮೆತ್ತಗೆ ಇದ್ದರೂ ಕೂಡ ಯಾಕೆ ತೆಗಿಬೇಕಂದ್ರೆ ಇದು ಒಳಗಡೆ ಈ ಥರ ಪೆಟ್ಟು ಹತ್ತಿರೋ ಲಿಂಬೆ ಹಣ್ಣಿನ ವಾಸನೆ ಬೇರೆಯೇ ಇರ್ತೈತಿ, ಅದರಿಂದ ಉಪ್ಪಿನಕಾಯಿ ಹಾಳಾಗೋದು ತುಂಬ ಚಾನ್ಸ್ ಇರ್ತದೆ. ಅದಕ್ಕೋಸ್ಕರ ನಾವು ಒಂದು ತೆಗಿಬೇಕು. ಅದರಲ್ಲಿ ನನ್ನ ಮಗ ತೊಳೆದಿಟ್ಟಾಗ ಏನು ಮಾಡಿದ್ದಾನೆ, ಆಟ ಆಡ್ಲಿಕ್ಕೆ ಹೋಗಿ ಒಂದೊಂದು ಎತ್ತಿದ್ದಾನೆ, ಅಥವಾ ಕೋಲಿಲೇ ಬಡಿಬೇಕಾದ್ರೆ ಗಿಡದಲ್ಲಿ ಬೀಳುವಾಗ ಅವಾಗೂ ಪೆಟ್ಟಾಗಿ ಹಾಗಾಗಿರ್ತಾವು. ಅದಕ್ಕೋಸ್ಕರ ಅವನ್ನೆಲ್ಲ ನೋಡಿಕೊಂಡು ತೊಗೊಂಡಿದ್ದೀನಿ. ಈಗ ಇವು ನಲ್ವತ್ತೈದು ಕಾಯಿ ಇದ್ದಾವೆ, ಐವತ್ತು ಎತ್ತಿಟ್ಟಿದ್ದೆ, ಸ್ವಲ್ಪ ಮೆತ್ತಗೆ ಯಾವ ಇವು ಅದಂತೇಳಿ ತೆಗೆದಿಟ್ಟಿದ್ದೀನಿ. ಇವು ನಲ್ವತ್ತೈದು ಕಾಯಿ. ಈಗ ನಾ ಇವನ್ನ ಉಪ್ಪಿನಕಾಯಿ ಹಾಕಬೇಕಂದ್ರೆ ಈಗ ಇವನ್ನ ಸಣ್ಣಾಗಿ ಹೆಂಚ್ಕೋತೀನಿ. ನಾವು ಒಂದು ಯಾವುದಾದ್ರೂ ಪಾತ್ರೆ ಅವು ಎಲ್ಲ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಒಂದು ದೊಡ್ಡ ಪಾತ್ರೆ ತೊಗೋಬೇಕು. ನೋಡಿ ಫ್ರೆಂಡ್ಸ್, ನೋಡಿ ಸ್ನೇಹಿತರೆ, ಈಗ ಲಿಂಬೆಹಣ್ಣು ಸೈಜು ಹೇಗಿರ್ತಾವೋ ಆ ಥರ. ಈಗ ನೀವು ಸ್ವಲ್ಪ ಈ ಸೈಜ್ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕಂದರೆ ಕೆಲವೊಬ್ಬರು ಲಿಂಬೆಹಣ್ಣನ್ನು ಉಪ್ಪಿನಕಾಯಿ ಹಚ್ಕೊಂಡ್ರೆ ಕೇವಲ ರಸ ತಿಂದು ಹೋಗಿಬಿಡ್ತಾರೆ. ಸುಮ್ಮನೆ ದೊಡ್ಡ ದೊಡ್ಡ ಮಾಡಿದರೆ ಸುಮ್ಮನೆ ಕೇಡಾಗ್ತಾವೆ. ಅದಕ್ಕೋಸ್ಕರ ಏನು ಮಾಡೋದು, ಈ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಬೀಜ ತೆಗೆದು ಹಾಕಂತಾರೆ, ಬೀಜ ಇದ್ರೇ ಉಪ್ಪಿನಕಾಯಿ ಜಾಸ್ತಿ ದಿನ ಚಲೋ ಬರ್ತದೆ.
ಮತ್ತು ಒಂದು ಸ್ವಲ್ಪ ನೀರು ಸಗಿಯು ಇರ್ತಾವೆ. ಈಗ ಇವನ್ನೆಲ್ಲ ಬೀಜ ತೆಗೆದ್ರೆ ಆದಷ್ಟು ಬೇಗ ಇದಾಗಿಬಿಡ್ತಾವೆ. ಅದಕ್ಕೋಸ್ಕರ ನಾವು ಮೊದಲಿಂದನೂ ಬೀಜ ಇಟ್ಟೆ ಉಪ್ಪಿನಕಾಯಿ ಹಾಕ್ತೇವೆ. ತಾವಾಗೆ ಏನು ಉದುರಿರ್ತಾವಲ್ಲ ಆ ಬೀಜ ಅಷ್ಟೇ ನಾವು ತೆಗೆದಿರ್ತೇವೆ. ಈಗ ನೋಡಬೇಕು, ಈ ಥರ ನಾವು ಕಟ್ ಮಾಡಿದಾಗ ಏನಾದರೂ ರಸ ಫ್ರೆಶ್ ಅನ್ನಿಸ್ಲಿಲ್ಲ, ಸ್ಮೆಲ್ ಬರ್ತಾಯಿದೆ ಅಂದರೆ ಆ ಲಿಂಬೆಯನ್ನು ನಾವು ಎತ್ತಿಡಬೇಕು. ಇದೇ ಥರ ಎಲ್ಲ ಲಿಂಬೆಯನ್ನು ನಾವು ಕಟ್ ಮಾಡ್ಕೋಬೇಕು. ನಮ್ಮ ಕಡೆ ಎಲ್ಲ ಲಿಂಬೆಯನ್ನು ಉಪ್ಪಿನಕಾಯಿ ಆಗಲಿ ಯಾವುದೇ ಉಪ್ಪಿನಕಾಯಿ ಹಾಕಬೇಕಾದ್ರೆ ಕೆಲವೊಂದು ಪದ್ಧತಿ ಇದೆ. ಸ್ನಾನ ಮಾಡಿನೇ ಇವನ್ನೆಲ್ಲ ಮುಟ್ಟಬೇಕು. ಮತ್ತು ಅರಿಶಿನ, ಖಾರ ಇವೆಲ್ಲ ನಾವು ಪ್ರತಿದಿನ ಬಳಸುವಂಥ ಡಬ್ಬಿಯಲ್ಲಿರುವಂಥ ಪದಾರ್ಥ ತೊಗೊಂಡು ಬಳಸಬಾರ್ದು. ಅದಕ್ಕಾಗಿ ನಾವು ಬೇರೆ ಎತ್ತಿಟ್ಟಿರುವಂಥ ಫ್ರೆಶ್ ಆಗಿರೋದನ್ನೇ ತೊಗೋಬೇಕು. ನಾ ಇಲ್ಲಿ ಪ್ರತಿ ಸಲ ಉಪ್ಪಿನಕಾಯಿ ಮಾಡುವಾಗ ಅರಿಶಿನ ಮನೆಯಲ್ಲೇ ಮಾಡಿರ್ತೀನಿ, ಅರ್ಶಿಣದ ಪುಡಿ. ಮತ್ತು ಖಾರ ಅಂತ್ರಿ ಕುಟ್ಸಿರೋ ಖಾರ ಇರ್ತದಲ್ಲ ಅದನ್ನೇ ಬಳಸಿರ್ತೇವೆ. ಹೊರಗಡೆ ಇದ್ದು ಪಾಕೆಟ್ ಒಳ್ಳೆ ಒಳ್ಳೆ ಕಂಪ್ನಿ ಪಾಕೆಟ್ ಇದ್ದರೆ ಅದನ್ನು ಕೂಡ ಬಳಸ್ಬೋದು. ಎಲ್ಲರೂ ಕೆಲವೊಬ್ರು ಅಂತಾರೆ ಉಪ್ಪಿನಕಾಯಿ ಕೆಲವೊಬ್ರು ಹಾಕಿದ್ರಷ್ಟೇ, ಹಾಗೇನಿಲ್ಲ. ಒಮ್ಮೆ ಪ್ರಯತ್ನ ಪಟ್ಟು ಸರಿಯಾದ ರೀತಿಯ ವಿಧಾನ ಬಳಸ್ಕೊಂಡು ಹಾಕಿದರೆ ಯಾರ ಕೈಯಲ್ಲಿ ಕೂಡ ಉಪ್ಪಿನಕಾಯಿ ತಡಿಬೋದು ಅಂತ ನಂಗೆ ಅನಿಸುತ್ತೆ. ನಮ್ಮ ಮನೆಯಲ್ಲಿ ನಮ್ಮ ತಾಯಿ, ನಮ್ಮ ತಾಯಿಯವ್ರ ತಾಯಿ, ಅಣ್ಣ, ತಮ್ಮ ಮತ್ತು ಅಕ್ಕ ತಂಗಿಯವ್ರದ್ದು ಏನಿದೆಯಲ್ಲ ಅವ್ರದ್ದೆಲ್ಲ ಫ್ಯಾಮ್ಲಿಯಲ್ಲಿ ಹಾಕ್ತಾರೆ. ಅದೇ ರೀತಿ ಈಗ ನಮ್ಮ ತವ್ರ ಮನೆ ಒಳಗಡೆ ನನ್ನ ತಾಯಿ ಅಂತ ಕೈಗುಣ ಅಥವಾ ನಮ್ಮ ಅಜ್ಜಿ ಕೈಗುಣ ನನಗೆ ಬಂದಿದೆ ಅನ್ಬೋದು. ಅದು ಅವರ ಆಶೀರ್ವಾದನೋ ನನ್ನ ಅವ್ರ ಕೃಪೆನೋ ಗೊತ್ತಿಲ್ಲ. ನನ್ನಲ್ಲಿ ಕೂಡ ಯಾವುದೇ ಉಪ್ಪಿನಕಾಯಿ ಹಾಕಿದರೂ ಕೂಡ ಕೆಡೋದಿಲ್ಲ. ಹೀಗಾಗಿ ನಾನು ವಿಶೇಷ ಹೊರಗಡೆ ತಂದಿರುವಂಥ ರೆಡಿಮೇಡ್ ಉಪ್ಪಿನಕಾಯಿಗಳನ್ನ ತಿನ್ನೋದಿಲ್ಲ. ನಾವು ಮೊದಲಿಂದನೂ ಕೈಯಲ್ಲೇ ಮಾಡಿರೋ ಉಪ್ಪಿನಕಾಯಿ ತಿಂದು ರುಚಿ ಗೊತ್ತಾಗಿರೋದ್ರಿಂದ ನಮಗೆ ಹೊರಗಡೆ ಉಪ್ಪಿನಕಾಯಿಗಳು ಅಷ್ಟು ಸೇರೋದಿಲ್ಲ. ನಮ್ಗೆ ಯಾವುದೋ ಉಪ್ಪಿನಕಾಯಿ ಬೇಕಂದ್ರೆ ಮನೆಯಲ್ಲೇ ಮಾಡ್ಕೋತೇವೆ. ಈಗಿನ ತುಂಬ ಸ್ಪೀಡಾಗಿ ಓಡ್ತಿರೋ ಈ ಸಮಾಜದೊಳಗೆ ಇವತ್ತು ಮಾಡ್ಕೊಂಡು ತಿನ್ನಲಿಕ್ಕೆ ರೊಟ್ಟಿ ಪಲ್ಯನೇ ಮಾಡ್ಕೊಂಡು ತಿನ್ಲಿಕ್ಕೆ ಟೈಮ್ ಇಲ್ಲ, ಇವನ್ನೆಲ್ಲ ಎಲ್ಲಿ ಹಾಕ್ಕೊಂಡು ಕೂಡೋದು ಅಂತ ಕೆಲವೊಬ್ರು ವಿಚಾರ ಮಾಡ್ಬೋದು. ಬಟ್ ಅದು ನಮ್ಮ ಕೈಯಲ್ಲಿ ನಾವು ಮಾಡ್ಕೊಂಡು ತಿನ್ನೋ ಅಂಥ ಒಂದು ಪ್ರೀತಿ, ಆ ರುಚಿ ನಾವು ಎಷ್ಟೇ ಕಾಸ್ಟ್ಲಿ ಎಷ್ಟೇ ದೊಡ್ಡ ಬ್ರ್ಯಾಂಡ್ ತಂದು ತಿಂದಾಗ ಸಿಗೋದಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಮಕ್ಕಳು, ಚಿಕ್ಕ ಮಕ್ಕಳಿಗೆ ನಾವು ಅನ್ನ ಉಣಿಸ್ಬೇಕಾದ್ರೆ ಹೊರಗಡೆ ಇರುವಂಥ ಉಪ್ಪು ಎಣ್ಣೆ ಜಾಸ್ತಿ ಇರುವಂಥ ಉಪ್ಪಿನಕಾಯಿಗಿಂತ ಮನೆಯಲ್ಲಿರೋ ಈ ಸ್ವಲ್ಪ ಉಪ್ಪಿನಕಾಯಿ ಹಾಲು ತುಪ್ಪದ ಜೊತೆ ಕೊಟ್ಟರೆ, ಆರಾಮಿಲ್ದವ್ರು ಕೊಟ್ಟರು ಕೂಡ ಒಂಥರ ಊಟದ ರುಚಿ, ನಾಲಿಗೆ ಒಳಗಿರುವಂಥ ಸ್ವಾದನೇ ಕಳ್ಕೊಂಡಿರೋ ನಾಲಿಗೆ ಕೂಡ ಒಂದು ಹೊಸ ಸ್ವಾದ ಸಿಗ್ತೈತಿ ಅನ್ನೋ ಅನುಭವ ನಮಗೆ ಮುಂಚೆಯಿಂದ ಇದೆ.
ಫ್ರೆಂಡ್ಸ್, ಈ ಲಿಂಬೆಯನ್ನು ಉಪ್ಪಿನಕಾಯಿ ಹಾಕೋದ್ರಲ್ಲೂ ಕೂಡ ಬೇರೆ ಬೇರೆ ಥರ ಇದೆ. ಈಗ ನಿಮ್ಗೆ ಅರ್ಜೆಂಟಲ್ಲಿ ಮಾಡ್ಕೊಂಡು ತಿನ್ನಬೇಕು, ಒಂದು ಫಿಫ್ಟೀನ್ ಡೇಸ್ ಒಳಗೆ ನಿಮ್ಗೆ ಬಳಸ್ಲಿಕ್ಕೆ ಬೇಕು ಅಂದಾಗ ಕೆಲವೊಬ್ರು ಕುದಿಸಿ ಹಾಕೋತಾರೆ. ಕುದಿಸಿ ಹಾಕೋಕ್ಕಿಂತ ನ್ಯಾಚುರಲಾಗಿ ಈ ಥರ ಹಸಿ ಇರೋದನ್ನೇ ಅದು ಸರಿಯಾಗಿ ಕಳತು ತಿನ್ಬೇಕಂದ್ರೆ ಮೊದಲಿಗೆ ಇವನ್ನ ಹೆಂಚಿ ಏನು ಮಾಡೋದು, ಆ ಉಪ್ಪಿನಕಾಯಿ ಹೋಳು ಎಷ್ಟು ಇರ್ತಾವೆ ಇವು ಲಿಂಬೆ ಹೂವು ಅಷ್ಟು ಉಪ್ಪು ಹಾಕಿ ಅವನ್ನ ನೆನೆ ಇಡಬೇಕು. ಬೇ ಕೇವಲ ಉಪ್ಪಷ್ಟೇ ಹಾಕಿ ಅವನ್ನ ಆ ಹೋಳುಗಳನ್ನೆಲ್ಲ ಅದರಲ್ಲಿ ಒಂದು ಡಬ್ಬಿ ಒಳಗೆ ಹಾಕಿಟ್ರೆ ಅವು ಎಂಟು ದಿವಸ ಆದ ನಂತರ ಪೂರ್ತಿ ಸಂಪೂರ್ಣವಾಗಿ ಏನಾಗಿರುತ್ತೆ ಕಳ್ತಿರ್ತಾವೆ ಅವು. ಆಗ ನೀವು ಸಡನ್ನಾಗಿ ಅದಕ್ಕೆಲ್ಲ ಏನು ಮಸಾಲ ಬೇಕು ಅದನ್ನ ಹಾಕ್ಕೊಂಡ್ರೆ ಅದ್ರ ನೆಕ್ಸ್ಟ್ ಡೇಯಿಂದನೇ ನೀವು ತಿನ್ಬೋದು. ಆದರೆ ನಾ ಇಲ್ಲಿ ಆ ಥರ ಈ ಸಲ ಮಾಡ್ತಾಯಿಲ್ಲ. ಕಾರಣ ಏನಂದರೆ ನನಗೆ ಆಲ್ರೆಡಿ ಈಗ ನಾನು ಸಿಕ್ಸ್ ಮಂತ್ ಬ್ಯಾಕ್ ಮಾಡಿರೋ ಉಪ್ಪಿನಕಾಯಿ ಬಳಸ್ಲಿಕ್ಕೆ ಅದಾವು. ಅದಕ್ಕೋಸ್ಕರ ಇವು ಸಾವಕಾಶವಾಗಿ ಈಗ ಒನ್ ಮಂತ್ ಬಿಟ್ಟು ಟೂ ಮಂತ್ಸ್ ಬಿಟ್ಟು ತಯಾರಾದರೂ ನಡೀತದೆ ನಂಗೆ ಇದು ಉಪ್ಪಿನಕಾಯಿ. ಅದಕ್ಕೆ ನಾ ಎಲ್ಲವನ್ನ ಒಮ್ಮೆ ಸೇರಿಸಿ ಉಪ್ಪಿನಕಾಯಿ ಹಾಕಿ ಇಡ್ತಾ ಇದ್ದೀನಿ. ಕೆಲವೊಂದು ನಡು ಚಿಕ್ಕ ಚಿಕ್ಕದಾಗಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಕೆಲವೊಬ್ರು ಉಪ್ಪಿನಕಾಯಿ ಸಣ್ಣ ಮಕ್ಕಳು ತಿನ್ನೋದು ಕಡಿಮೆ ಅಲ್ಲ, ಅವಾಗ ಹುಡುಕಾಡಿ ಹಾಕ್ಬೋದು ನಾವು ಸಣ್ಣ ಹೋಳುಗಳನ್ನ ಅವ್ರಿಗೆ. ಅದಕ್ಕೋಸ್ಕರ ಕೆಲವೊಂದನ್ನು ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಈಗ ನನಗೆ ದೀಡ್ ವರ್ಷದ ಮಗ ಇದ್ದಾನೆ, ಅವನಿಗೆ ಕೂಡ ಊಟ ಮಾಡಿಸ್ಬೇಕಾದ್ರೆ ಸ್ವಲ್ಪ ಉಪ್ಪಿನಕಾಯ್ದು ಹಚ್ತಾ ಇರ್ತೀವಿ. ಆದರೆ ವಿಶೇಷ ನಾವು ಹೊರಗಿನ ಉಪ್ಪಿನಕಾಯಿ ಹಚ್ಚೋದಿಲ್ಲ, ಈಗ ಮನೇಲಿ ಮಾಡಿರೋ ಉಪ್ಪಿನಕಾಯಿನೇ ಅವ್ನು ತಿನ್ನಿಸೋ ಊಟದಲ್ಲಿ ಸ್ವಲ್ಪ ಸೇರಿಸಿ ತಿನ್ನಿಸ್ತಾ ಇರ್ತೀನಿ. ಇದರಿಂದ ಊಟದ ರುಚಿ ಸ್ವಲ್ಪ ಹೆಚ್ಚಿಗೆ ಅನ್ನಿಸ್ತದೆ ಹುಡುಗರಿಗೆ, ಹೀಗಾಗಿ ತಿಂತಾರೆ. ಸ್ನೇಹಿತರೆ, ನಾ ಹೆಂಚ್ಕೊಂಡಿರೋ ಲಿಂಬೆ ಹೋಳುಗಳು ಇಷ್ಟಾಗಿದ್ದಾವೆ. ಈಗ ನಾ ಇದಕ್ಕೆ ಏನೇನು ಸಾಮಾನು ಹಾಕ್ತಾಯಿದ್ದೀನಿ ತೋರಿಸ್ತೀನಿ ನಿಮಗೆ. ಮುಖ್ಯವಾಗಿ ಉಪ್ಪಿನಕಾಯಿ ಅಂದರೆ ಉಪ್ಪೇ ಮುಖ್ಯ. ಮೊದಲಿಗೆ ನಾನು ಅನ್ನಪೂರ್ಣ ಉಪ್ಪನ್ನು ಅರ್ಧ ಕೆ ಜಿ ತೊಗೋತಾ ಇದ್ದೀನಿ. ನೋಡಿ, ಆಗಲೇ ಒಂದು ಗ್ಲಾಸು ಈಗ ಒಂದು ಗ್ಲಾಸ್ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಖಾರ ಕೂಡ ಅಷ್ಟೇ ಮುಖ್ಯ ಅಲ್ವಾ. ನಾನು ಇಲ್ಲಿ ಕೂಡ ಒಂದು ಗ್ಲಾಸುಗೆ ಸ್ವಲ್ಪ ಕಡಿಮೆ ಇದೆ, ಇದು ಅಷ್ಟು ಖಾರನೂ ಇಲ್ಲ, ಸ್ವಲ್ಪ ಮೀಡಿಯಮ್ ಖಾರ ಇದೆ, ಕಲರ್ ಇದೆ ಅಷ್ಟೇ. ಇದನ್ನು ಹಾಕ್ತಾಯಿದ್ದೀನಿ, ಒಂದು ಗ್ಲಾಸ್ ಅಷ್ಟೇ ಹಾಕ್ತಾಯಿದ್ದೀನಿ. ಈಗ ಬೇಕನ್ನೋರು ದೀಡ್ ಗ್ಲಾಸ್ ಹಾಕೋಬೋದು. ನಲವತ್ತೈದು ಲಿಂಬಿಕಾಯಿಗೆ ನಾನಿಲ್ಲಿ ಹಾಕೋತಿರೋದು ಒಂದು ಗ್ಲಾಸ್ ಖಾರ, ಎರಡು ಗ್ಲಾಸ್ ಉಪ್ಪು ಮತ್ತು ಇಷ್ಟು ಎರಡು ಗ್ಲಾಸ್ನಷ್ಟು ಸಾಸಿವೆ ಪುಡಿ. ಇದು ನಾನು ಹೊಲದಲ್ಲಿ ಬೆಳೆದಿರುವಂಥ ಜವಾರಿ ಸಾಸಿವೆನ ಸ್ವಲ್ಪ ಅವ್ನು ತೊಳೆದು ಆಲ್ರೆಡಿ ನಾವು ಬಳಸ್ಲಿಕ್ಕೆ ಇಟ್ಕೊಂಡಿರ್ತೀವಿ, ಅವನ್ನೇ ಸ್ವಲ್ಪ ಬೆಚ್ಚಗೆ ಮಾಡಿ ಆನಂತರ ಅದನ್ನ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇದು ಎರಡು ಗ್ಲಾಸ್ ಇದೆ. ಎರಡು ಗ್ಲಾಸಲ್ಲಿ ಸ್ವಲ್ಪ ಇಷ್ಟೇ ಬಿಟ್ಟಿದ್ದೀನಿ ನಾನು. ಅಂದರೆ ಯಾವುದಾದ್ರೂ ಮತ್ತೆ ಬೇರೆ ಉಪ್ಪಿನಕಾಯಿ ಮಾಡಬೇಕಾದ್ರೆ ಸ್ವಲ್ಪ ಇಟ್ಕೊಂಡಿದ್ದೇನೆ ಈಗ, ಇಲ್ಲಾಂದರೆ ಹಾಕೋಬೋದು ಅಷ್ಟು ಕೂಡ. ನಮಗೆ ಎಷ್ಟು ಅದರ ರಸ ಮಂದವಾಗಿ ಬೇಕಲ್ಲ ಅಷ್ಟು ಹಾಕೋಬೇಕು. ಇನ್ನು ಇದಕ್ಕೆ ನಾನು ಇದಕ್ಕೆ ಒಣ ಮೆಣಸಿನ್ಕಾಯಿ ಇರ್ತದೆ, ಬ್ಯಾಡಗಿ ಮೆಣಸಿನ್ಕಾಯಿ, ಅವನ್ನು ಕೂಡ ಇದರಲ್ಲಿ ಹಾಕೋಬೇಕು. ಅಖಂಡವಾಗಿ ಹಾಕಬೇಕು ಅವನ್ನ. ಅವಕ್ಕರ ಹಿಂದಿನ ಮೂಗಷ್ಟು ಮುರಿದು ಉಳಿದಿದ್ದೆಲ್ಲ ಹಾಕೋಬೇಕು. ಯಾಕಂದರೆ ಅವು ಈ ಲಿಂಬೆ ಹಣ್ಣು ಜೊತೆ ಕಳತು ತುಂಬ ಅಂದರೆ ತುಂಬ ರುಚಿ ಆಗ್ತವೆ. ಅವು ಅವಕ್ರದ್ದು ಉಪ್ಪಿನಕಾಯಿನೇ ಅದೇ ಮೆಣಸಿನ್ಕಾಯ್ದು ಉಪ್ಪಿನಕಾಯಿನ ಅನ್ನೋಷ್ಟು ರುಚಿ. ಇದರಲ್ಲಿ ಹುಳಿ, ಉಪ್ಪು, ಖಾರ ಎಲ್ಲವನ್ನು ಜಕ್ಕೊಂಡಿರ್ತದಲ್ಲ, ತುಂಬ ರುಚಿ ಆಗ್ತವೆ. ನೀವು ನಮ್ಮ ಮನೇಲಿ ಇಲ್ಲ ಒಣ ಮೆಣಸಿನ್ಕಾಯಿ, ಅದಕ್ಕೋಸ್ಕರ ನಾ ಹಾಕ್ತಾಯಿಲ್ಲ. ಈಗಿಲ್ಲೇ ನಾನು ಮೆಣಸು ಕಾಳು ಹಾಕ್ತಾಯಿದ್ದೀನಿ. ಮೆಣಸು ಕಾಳು ಅದ್ರ ಜೊತೆಗೆ ಕೆಲವೊಬ್ಬರು ಏನು ಮಾಡ್ತಾರೆ, ಇದಕ್ಕೆ ಜೀರಿಗೆ ಪುಡಿ, ಮೆಂತ್ಯ ಪುಡಿ ಹಾಕ್ತಾರೆ. ನಾನು ಇಲ್ಲಿ ಮೆಂತ್ಯ ಪುಡಿ ಹಾಕೋದಿಲ್ಲ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ ಇದರೊಳಗೆ. ಇನ್ನು ಇದಕ್ಕೆ ಮುಖ್ಯವಾಗಿ ಇದನ್ನು ಸ್ವಲ್ಪ ನಾ ಸ್ವೀಟಾಗಿರೋ ಲಿಂಬೆ ಉಪ್ಪಿನಕಾಯಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಎಷ್ಟಂದರೆ ಒಂದು ಕೆ ಜಿಯಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನಾಲ್ಕು ಗ್ಲಾಸ್ ಸಕ್ಕರೆ ಹಾಕ್ಕೊಂಡಿದ್ದೀನಿ ಈಗ. ಇನ್ನು ಇದಕ್ಕೆ ಕಾಸಿರೋ ಮತ್ತು ಇದು ನಾನು ಮನೆಯಲ್ಲಿ ಈಗ ತಾನೇ ಮಾಡ್ಕೊಂಡಿರುವಂಥ ಅರ್ಶಿನ ಪುಡಿ ಕಾಣ್ತಾ ಇದೆಯಲ್ಲ, ಇದನ್ನು ಕೂಡ ಹಾಕೋತಾ ಇದ್ದೀನಿ. ಇನ್ನು ನಾನು ಇದಕ್ಕೆ ಒಂದು ಕಪ್ಪಷ್ಟು ಎಣ್ಣೆ ಕಾಯಿಸಿ ಆರಿಸಿದ್ದೇನೆ ಇದನ್ನು. ಮತ್ತು ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ನಾನು ಪಾವು ಕೆ ಜಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೆ. ಪಾವು ಕೆ ಜಿಗಿಂತ ಜಾಸ್ತಿನೇ ಅನ್ಬೋದು, ಯಾಕಂದರೆ ಬೆಳ್ಳುಳ್ಳಿ ಎಷ್ಟಿರುತ್ತಲ್ಲ ಅಷ್ಟು ಉಪ್ಪಿನಕಾಯಿ ರುಚಿ ಆಗ್ತದೆ. ನಾನು ಪ್ರತಿ ಸಲ ನಿಮ್ಗೆ ಉಪ್ಪಿನಕಾಯಿ ಹಾಕಿದಾಗ ಹೇಳೇ ಹೇಳಿರ್ತೀನಿ. ಮತ್ತು ಈ ಉಪ್ಪಿನಕಾಯಿನ ಮುಖ್ಯವಾಗಿ ನಾವು ಹಾಕಬೇಕಾದ್ರೆ ನಾವು ಯಾವ ಡಬ್ಬಿಲಿ ಹಾಕ್ತೀವಿ. ಈಗ ನಾ ಇವತ್ತು ಈ ಡಬ್ಬಿ ಒಳಗೆ ಹಾಕಬೇಕಂತ ಇದನ್ನು ತೊಳೆದು ಬಿಸಿಲಲ್ಲಿಟ್ಟು ಒಣಗಿಸಿದ್ದೀನಿ. ಈಗ ಇದಕ್ಕೆ ನಾ ತೋರಿಸ್ತಾ ಇದ್ದೇನೆ ನೋಡಿ.
ಬೆಳ್ಳುಳ್ಳಿಯಿಂದ ನಿಮ್ಗೆ ಹೇಳಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡು ಇದರಲ್ಲಿ ಹಾಕಿ ಈ ಥರ ಈ ಬೆಳ್ಳುಳ್ಳಿಯಿಂದನೇ ಇದನ್ನು ಪೂರ್ತಿ ಡಬ್ಬಿಯನ್ನು ಒಂದು ಸ್ವಲ್ಪ ವಾಶ್ ಮಾಡ್ದಂಗೆ ಮಾಡಬೇಕು. ಆಲ್ರೆಡಿ ಸ್ವಚ್ಛ ಇರೋ ಬಳ್ಳ ಡಬ್ಬಿಗೆ ನೀವು ಈ ಥರ ಮಾಡೋದ್ರಿಂದ ಏನೇ ಅಥವಾ ಈ ಡಬ್ಬಿಯಲ್ಲಿ ಮುಂಚೆ ನೀವು ಏನಾದರೂ ಹಾಕಿಟ್ಟಿದ್ರೆ ಅಥವಾ ಈ ಡಬ್ಬಿಯಲ್ಲಿ ಅಂಗಡಿಯಲ್ಲೇ ತಂದರೂ ಕೂಡ ಅದರದ್ದೇ ಆದಂಥ ಒಂದು ಪ್ಲಾಸ್ಟಿಕ್ ವಾಸನೆ ಇರ್ತದಲ್ಲ, ವಿಶೇಷವಾಗಿ ಬರ್ನೀಲಿ ಹಾಕಬೇಕು. ನನ್ನ ಕಡೆ ಬರ್ನಿ ಇಲ್ಲ, ನಾನು ತೊಗೋಬೇಕಂತ ಇದ್ದೀನಿ. ಈಗ ಇದು ಬೆಳ್ಳುಳ್ಳಿ ವಾಸನೆಯಿಂದ ಕೊಡ್ತು. ಈಗ ಒಮ್ಮೆ ಈ ಡಬ್ಬಿಗೆ ನೀವು ಬೆಳ್ಳುಳ್ಳಿ ವಾಸನೆ ಆಯ್ತಂದರೆ ಯಾವುದೇ ರೀತಿ ಹಳೆ ವಾಸನೆ ಕೂಡ ಇದಕ್ಕೆ ಇರೋದಿಲ್ಲ, ಉಪ್ಪಿನಕಾಯಿ ಕೂಡ ಕೆಡೋದಿಲ್ಲ. ಅದಕ್ಕೆ ಮುಖ್ಯವಾಗಿ ನಾವು ಇದನ್ನು ಹಾಕಬೇಕು. ಇನ್ನು ಈ ಡಬ್ಬಿಗೆ ಇಲ್ಲೇ ಕೊಟ್ಟಿರೋಂಥ ಈಗ ನೀವು ಏನು ಹಾಕ್ಕೊಂಡಿದ್ರಲ್ಲ ಎಲ್ಲ ಮಸಾಲೆ, ಇದನ್ನು ಸರಿಯಾಗಿ ಕುಡಿಸ್ಬೇಕು. ಇದನ್ನು ಮುಂಚೆನೇ ಯಾಕೆ ಮಾಡಬೇಕು ಅಂದರೆ, ನೀವು ಇದನ್ನು ಲಿಂಬೆ ಹೋಳಲ್ಲಿ ಹಾಕಿ ಸಪ್ರೇಟ್ ಸಪ್ರೇಟಾಗಿ ಹಾಕ್ತಾ ಹೋದರೆ ಒಂದು ಕಡೆ ಉಪ್ಪು, ಒಂದು ಕಡೆ ಸಕ್ಕರೆ, ಖಾರ ಸರಿಯಾಗಿ ಕುಡ್ಕೋದಿಲ್ಲ. ಇದನ್ನು ಮೊದಲೇ ಒಣಗಿರೋ ಅಂಥ ಎಲ್ಲ ಪದಾರ್ಥನ ತೊಗೊಂಡು ಈ ಥರ ಕೂಡಿಸಿದ್ರೆ ನೋಡಿ. ಈಗ ನಾ ಇದರಲ್ಲಿರುವಂಥ ಸ್ವಲ್ಪ ಒಣ ಪದಾರ್ಥನ ಈ ಡಬ್ಬಿ ಕೆಳಗಡೆ ಹಾಕ್ತಾಯಿದ್ದೀನಿ. ಈಗ ಇಲ್ಲಿರುವಂಥ ಹೋಳುಗಳಿಗೆ ಏನು ಮಾಡಬೇಕು, ಬೀಜ ಕೆಲವೊಂದು ತಾನಾಗಿ ಹೊರಗೆ ಬಿದ್ದಿದ್ದು ತೆಗೆದಿದ್ದೀನಿ, ಕೆಲವೊಂದು ಅದರಲ್ಲೇ ಇದ್ದಾವೆ ಬಿಟ್ಟಿದ್ದೀನಿ. ಈಗ ನೋಡಿ, ಈ ಬೆಳ್ಳುಳ್ಳಿ ಪೇಸ್ಟನ್ನು, ಅಥವಾ ಇದು ಪೂರ್ತಿ ಪೇಸ್ಟ್ ಆಗಿಲ್ಲ, ಅಬ್ಬಡ್ ಜಬಡಿ ಇದೆ. ಇದು ಎಲ್ಲ ಹೋಳುಗಳಿಗೆ ಸ್ವಲ್ಪ ಬೆಳ್ಳುಳ್ಳಿ ವಾಸ ಹತ್ತಲಿ ಅನ್ನೋಗೋಸ್ಕರ ಈ ಮುಂಚೆನೇ ಇದನ್ನು ಏನು ಮಾಡಬೇಕು, ಇದರಲ್ಲಿ ಕಲಸಬೇಕು. ಈ ಒಣ ಮಸಾಲೆಯನ್ನು ಅದರಲ್ಲಿ ಸೇರಿಸೋಕ್ಕಿಂತ ಮುಂಚೆ ಈ ಬೆಳ್ಳುಳ್ಳಿಗೆ ಈ ಲಿಂಬೆಯನ್ನು ಕೂಡ ಸೇರಿ ಸರಿಯಾಗಿ ಪ್ರತಿಯೊಂದು ಹೋಳಿಗೆನೂ ಕೂಡ ಹತ್ತಬೇಕು. ಆ ಥರ ನಾವು ಇದನ್ನು ಕಲಿಸ್ಬೇಕು.
ವಿಶೇಷ ಉಪ್ಪಿನಕಾಯಿ ಹಾಕುವಾಗ ಜೊತೇಲಿ ಯಾರಾದರೂ ಇದ್ದರೆ, ಕಲಿಯೋರಿದ್ದರೆ ಜೊತೆ ಕೂಡಿ ಹಾಕೋದು ಬೇರೆ, ಇಲ್ಲಾಂದ್ರೆ ವಿಶೇಷ ಯಾರೂ ಇಲ್ದಾಗ ಹಾಕಬೇಕು ಅಂತಾರೆ, ನೆದರಾಗಬಾರ್ದು ಅಂತಾರೆ, ಅಥವಾ ಅದನ್ನ ನೋಡಿ ಆಸೆ ಪಟ್ಟು ಏನೇನೋ ಹೇಳ್ತಾರೆ. ನನಗೆ ಇನ್ನೂ ಮಟ್ಟ ಹಾಗೇನು ಅನುಭವ ಆಗಿಲ್ಲ, ಯಾಕಂದ್ರೆ ನಾನು ಇರೋದು ಒಬ್ಬಳೇ ಹಾಕುವಾಗ ಒಬ್ಬಳೇನೆ ಹಾಕ್ತೀನಿ. ಈಗ ಎಲ್ಲ ಮಸಾಲೆ ಕೂಡೋ ಥರ ಕಲಿಸ್ಬೇಕು. ಕೆಲವೊಬ್ಬರು ಕೊತ್ತಂಬರಿ ಕಾಳು, ಜೀರಿಗೆ ಕಾಳು, ಅವಕ್ಕರ್ದು ಪೌಡ್ರು ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾರೆ. ಅದು ಒಂಥರ ರುಚಿ ಬೇರೆಯೇ ಬರುತ್ತೆ. ನಾವು ಮೊದಲಿಂದನೂ ಕೂಡ ನಮ್ಮ ಮುಖ್ಯವಾಗಿ ಉಪ್ಪಿನಕಾಯಿಗೆ, ಯಾವುದೇ ಉಪ್ಪಿನಕಾಯಿ ಮಾಡಿದ್ರು ಮುಖ್ಯವಾಗಿ ಈ ಮುಖ್ಯನ ಹಾಕಿರೋ ಸಾಮಾನುಗಳನ್ನೇ ತುಂಬ ಬಳಸ್ತಾರೆ ನಮ್ಮ ಕಡೆ. ಈ ಪದಾರ್ಥನೇ ಮುಖ್ಯ. ಈ ಎಣ್ಣೆ ಒಳಗೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಖಾರ ಹಾಕಿದ್ದೀನಿ, ಸ್ವಲ್ಪ ಕಲರ್ಗಂತ. ಇದು ಇಲ್ಲಾಂದ್ರೂ ಕೂಡ ಇದೆಲ್ಲ ರಸ ಕರಗಿ ಸ್ವಲ್ಪ ಇದಾಗಲಿಕ್ಕೆ ಒಂದು ಎಂಟು ದಿವಸ ಆದರೂ ಬೇಕು. ಆನಂತರ ಇವು ಕಳತು ನಾವೆಲ್ಲ ಬಳಸಬೇಕು ಅಂದರೆ ಒಂದು ತಿಂಗಳ ಮೇಲೆ, ಇಲ್ಲಾಂದ್ರೂ ಎರಡು ತಿಂಗಳಾದರೂ ಆಗೇ ಆಗುತ್ತೆ. ಈ ಸಲ ನಾನು ಸಕ್ಕರೆ ಹಾಕಿ ಮಾಡ್ತಾಯಿದ್ದೀನಿ, ಬೆಲ್ಲದ್ದು ಕೂಡ ಮಾಡಿದ್ದೀನಿ ನಾನು. ಬೆಲ್ಲ ಕೆಲವೊಬ್ಬರು ಬೆಲ್ಲದಲ್ಲೇ ಎಲ್ಲ ಒಗ್ಗರಣೆ ಹಾಕಿ ಕುದಿಸ್ತಾರೆ, ನಾವು ಹಂಗೆ ಮಾಡೋಲ್ಲ. ಈ ಹಸಿಕಾಯಿಗೆ ಬೆಲ್ಲ ಹಾಕಿ ಮಾಡಿರ್ತೀವಿ. ಈ ಸಲ ಯಾಕೋ ಸಕ್ಕರೆದು ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಸಕ್ಕರೆದು ಮಾಡ್ತಾಯಿದ್ದೀನಿ.
ನೋಡಿ, ಈಗ ಈ ಡಬ್ಬಿ ತುಂಬ ಇಷ್ಟ ಆಯಿತು. ಈಗ ಇದನ್ನು ಯಾವುದೇ ಬಿಸಿ ತಾಗದೇ ಇರುವಂಥ ಜಾಗದೊಳಗೆ ನಾವು ಯಾರಿಗೂ ತಾಕದಾಗೆ ಕಣ್ಣಿಗೆ ಬೀಳದ ಹಾಗೆ ಮೇಲೊಂದು ಇದಕ್ಕೆ ಇದ್ರದ್ದು ಬ ಮುಚ್ಚಳ ಹಾಕಿ, ಇದ್ರ ಮೇಲೊಂದು ಬಟ್ಟೆ ಹಾಕಿ ಕಾಣದೇ ಇರೋ ಥರ ಎಂಟು ದಿವಸದಿಂದ ಹತ್ತು ದಿವಸ ಇಟ್ಟರೂ ಕೂಡ ಏನಾಗೋದಿಲ್ಲ. ಅಷ್ಟರೊಳಗೆ ನೀವು ಒಂದು three five three five days ಒಳಗೆ ಒಮ್ಮೆ ಇವನ್ನ ಕಲಕಬೇಕು. ಯಾಕಂದ್ರೆ ಸ್ವಲ್ಪ ರಸ ಉಪ್ಪು ಮತ್ತು ಸಕ್ಕರೆ ಕರಗಿರೋದ್ರಿಂದ ಸ್ವಲ್ಪ ರಸ ಬಿಟ್ಟಿರ್ತೈತಿ. ಅದನ್ನು ಒಂದು ಸಲ ನೀವು ಕಟ್ಗೆ ಹುಟ್ಟು ಅಥವಾ ಏನಾದರೂ ತೊಗೊಂಡು ಅದನ್ನು ಸ್ವಲ್ಪ ತಿರುಗಿಸ್ಬೇಕು. ತಿರುಗಿಸಿ ಮತ್ತೆ ಮುಚ್ಚಿಡಬೇಕು. ಮುಚ್ಚಿ ಇಟ್ಟು ಮತ್ತೆ ನೀವು ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟು ನೋಡಬೇಕು. ಆ ನಂತರ ನೀವು ಒಂದು ತಿಂಗಳು ಬಿಟ್ಟು ನೋಡಿದರೂ ಏನೂ ಆಗೋದಿಲ್ಲ. ಇಷ್ಟು ಮಾಡಿ ಇದ್ರ ಕೆಲಸ ಈಗ ಮುಗೀತು. ಇದು ಈಗ ಫೋರ್ ಫೈವ್ ಡೇಸ್ ಬಿಟ್ಟು ಹೇಗಾಗ್ತೈತಿ ಅಂತ ನಿಮಗೆ ಮತ್ತೆ ತೋರಿಸ್ತೀನಿ. ಈಗ ನೋಡಿ, ಇದಕ್ಕೆ ನಾನೀಗ ಮುಚ್ಚಳ ಹಾಕಿ ಈ ಥರ ಯಾರೂ ಕಾಣದೇ ಇರೋ ಥರ ಬಟ್ಟೆನ ಮುಚ್ಚಿ ಇಟ್ಬಿಟ್ಟು ನೋಡಿ ಸ್ನೇಹಿತರೆ, ನಾನು ಉಪ್ಪಿನಕಾಯಿ ಹಾಕಿದ್ನೆಲ್ಲ, ಈಗ ಹಾಕಿ ಎಂಟು ದಿವಸ ಆಗಿದೆ. ಇವತ್ತು ಇವತ್ತು ಫಸ್ಟ್ ಟೈಮ್ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಅದನ್ನು ನಾನು ಫೋರ್ ಡೇಸ್ ಒಳಗೂ ಮಾಡು ಮಾಡ್ಬೋದು ಅಥವಾ ಏಯ್ಟ್ ಡೇಸಲ್ಲಿ ಒಂದು ಸಲ. ಹಾಂ ನೋಡಿ, ಹಿಂಗೆ ರಸ ಬಿಟ್ಟಿದೆ. ಈ ಥರ ಕಟ್ಗಿದು ಯಾವುದಾದ್ರೂ ತಗೊಂಡು ಕೆಳಗಿನ ಮಟ್ಟ ನಾವು ಏನು ಮಾಡಬೇಕು, ಈ ಥರ ಈಗ ತಿರುಗಬೇಕು. ಕೆಳಗಿನ ಮಟ್ಟ ಟಚ್ ಆಗಬೇಕು. ಯಾಕಂದ್ರೆ ನಾವು ಕೆಳಗಡೆ ಮೊದಲಿಗೆ ದಟ್ಟವಾಗಿ ಮಸಾಲೆ ಹಾಕಿರ್ತೇವಲ್ಲ, ಅದು ಕೂತಿರ್ತೈತಿ, ಅದಕ್ಕೋಸ್ಕರ ಹಿಂಗೆ ಮಾಡಬೇಕು. ಈಗ ನೀವೇನಾದರೂ ಈಗ ಇವನ್ ತಿಂದರೆ ಸಿಕ್ಕಾಪಟ್ಟಿ ಬಿರ್ಸಾಗಿರ್ತಾವೆ. ನಿಮಗೊಂದು ತೋರಿಸ್ತೀನಿ ಯಾವ ಥರ ಆಗಿರ್ತಾವೆ, ಎಷ್ಟು ರಫ್ ಆಗಿದಾವೆ ನೋಡಿ, ಎಷ್ಟು ಸಾಫ್ಟ್ ಇದ್ದು. ಇನ್ನು ಇದು ಕ್ರಮೇಣ ಮಿದು ಹಾಕ್ಕೊತ ಬರ್ತಾವೆ. ಇಷ್ಟು ಮಾಡಿ ಆನಂತರ ನೀವು ಏಯ್ಟ್ ಡೇಸ್ ಬಿಟ್ಟು ಒನ್ ಮಂತ್ ಬಿಟ್ಟು ನೋಡ್ಬೋದು. ಈಗ ಇದನ್ನು ಸ್ವಲ್ಪ ನೀವು ಒಂದು ಬಟ್ಲಲ್ಲಿ ಈ ರಸಾನ ತಕ್ಕೊಂಡು ಟೇಸ್ಟ್ ಮಾಡಬೇಕು. ಹುಳಿ, ಉಪ್ಪು, ಸಕ್ಕರೆ ಅಥವಾ ಏನು ಹೆಚ್ಚಾಗಿದೆ ಅಥವಾ ಏನು ಕಡಿಮೆ ಆಗಿದೆ ನೋಡಿ, ಅದಕ್ಕೆ ಖಾರ, ಸಕ್ಕರೆ ಅಥವಾ ಉಪ್ಪು ಇವು ಮೂರಲ್ಲಿ ಯಾವ್ದು ಕಡಿಮೆ ಅನ್ನಿಸ್ತದೆ ಅದನ್ನ ಹಾಕ್ಕೋಬೇಕು. ಇಲ್ಲಾಂದರೆ ಈಗಿರೋ ಪ್ರಮಾಣ ಸರಿ ಇದೆ ಅಂತ ಅನ್ಸೋದು, ಅಥವಾ ನಮ್ಮ ಖಾರ ಹತ್ತ ಇದೆ ಖಾರ ಬೇಡ ಅನ್ನೋರು ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಬೋದು. ಉಪ್ಪಂತ್ರಿ ವಿಶೇಷ ಕಡಿಮೆನೇ ಎಲ್ಲರೂ ತಿನ್ನೋದು. ಈ ಹುಳಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿರ್ತೀವಿ, ಉಪ್ಪೇನು ಹೆಚ್ಚಿಗೆ ಹಾಕೋ ಅವಶ್ಯಕತೆ ಇರೋಲ್ಲ.
ಸ್ವಲ್ಪ ಇದನ್ನು ಈ ಥರ ಹಿಂಗೆ ತೊಗೊಂಡು ಟೇಸ್ಟ್ ಮಾಡಬೇಕು. ಒಂದು ಬಟ್ಲಲ್ಲಿ ಇಟ್ಕೊಂಡು. ನಾ ಈಗ ಮಾಡ್ತಾಯಿಲ್ಲ ನೋಡಿ. ನಾ ಹಾಕಿರೋ ಉಪ್ಪಿನಕಾಯಿ ವಿಧಾನ ಹೇಗಿದೆ ಲಿಂಬೆ ಹಣ್ಣಿಂದು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.